Every night is shooting hair, it's broken dream. Used to be an internet was real.
ಎಲ್ಲರಿಗೂ ನಮಸ್ಕಾರ. ನಾನು ಬಿಸಿಲದಿನ್ನಿ ಪರಸಪ್ಪ ಹನುಮಂತಪ್ಪ. ಬರುವ ಜನವರಿ ಐದರಂದು ನಡೆಯಲಿರುವ ಇಳಕಲ್ ಕೋಆಪರೇಟಿವ್ ಚುನಾವಣೆಗೆ ಇವತ್ತು ನಮ್ಮ ಇಳಕಲ್ಲಿನ ಎಲ್ಲ ಹಿರಿಯರು ಹಾಗೂ ಗ್ರಾಮೀಣ ಭಾಗದ ಹಿರಿಯರೊಂದಿಗೆ ಹಾಗೂ ಯುವಕ ಮಿತ್ರರೊಂದಿಗೆ ಎಲ್ಲ ಸಮಾಜದ ಮುಖಂಡರೊಂದಿಗೆ ಬಂದು ನಾನು ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ನಾಮಿನೇಷನ್ ಮಾಡಿದ್ದೇನೆ. ಎಲ್ಲ ಸೇ ಗೌರವಾನ್ವಿತ ಷೇರುದಾರ ಬಂಧುಗಳು ನನಗೆ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪ್ರಾಮಾಣಿಕವಾಗಿ ನಿಷ್ಠುರತೆಯಿಂದ ಸ್ವಚ್ಛ ಮನಸ್ಸಿಂದ ನಾನು ಐದು ವರ್ಷ ತಮ್ಮೆಲ್ಲರ ಸೇವೆ ಸಲ್ಲಿಸುತ್ತೇನೆ ಎಂದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತೇನೆ. ಯುವಕರಿಗೂ ಹಿರಿಯರಿಗೂ ತುಂಬ ಹೃದಯ ಧನ್ಯವಾದಗಳು. ಈ ನನ್ನ ಚುನಾವಣೆ ಮುಗಿಯುವವರೆಗೂ ತಾವೆಲ್ಲ ನನ್ನ ಬೆನ್ನೆಲುಬಾಗಿ ನಿಂತು ಮತದಾರ ಮನೆ ಮನೆ ಮತ್ತು ಮನಸ್ಸನ್ನು ಮುಟ್ಟಿ ನನಗೆ ಹೆಚ್ಚು ಮತ ಹಾಕಿಸುವ ಮುಖಾಂತರ ನನ್ನ ಸೇವಾ ಕಾರ್ಯಕ್ಕೆ ಮತ್ತಿಷ್ಟು ಬಲಪಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.